ಶಂಕಾರೂಪೇಣ ಮಚ್ಚಿತ್ತಂ ಪಂಕೀಕೃತಮಭೂದ್ಯಯಾ ಕಿಂಕರೇಯಸ್ಯ ಸಾ ಮಾಯಾ ಶಂಕರಾಚಾರ್ಯಮಾಶ್ರಯೇ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀಪದಮಾರೂಢಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀ. ಶ್ರೀ ಗುರುಭ್ಯೋ ನಮಃ. ಕಲ್ಯಾಣವೃಷ್ಟಿಸ್ತವದ ಸಾಮಾನ್ಯವಾದಂತಹ ಅರ್ಥವನ್ನು ತಿಳಿದುಕೊಳ್ಳುತ್ತಾ ನಾವು 7 ಶ್ಲೋಕಗಳ ಅರ್ಥವನ್ನು ಯಥಾಮತಿಯಾಗಿ ತಿಳ್ಕೊಂಡಿದ್ದೇವೆ. ಈ ದಿವಸ 8ನೇ ಶ್ಲೋಕವನ್ನು ಪ್ರವೇಶ ಮಾಡಬೇಕಾಗಿದೆ. ಮಧ್ಯಕೂಟದ ಮೂರನೆಯ ಅಕ್ಷರ ಕಕಾರ. ಆ ಕಕಾರವನ್ನು ಇಟ್ಟುಕೊಂಡು ಈಗ ಶಂಕರರು ನಮಗೆ ಸ್ತೋತ್ರವನ್ನು ಅನುಗ್ರಹ ಮಾಡ್ತಾ ಇದ್ದಾರೆ. ಕಲ್ಪದ್ರುಮೈರಭಿಮತ ಪ್ರತಿಪಾದನೇಶು ಕಾರುಣ್ಯವಾರಿಧಿಭಿರಂಬ ಭವಾತ್ ಕಟಾಕ್ಷೈಃ ಆಲೋಕಯ ತ್ರಿಪುರ ಸುಂದರಿ ಮಾಮನಾಥಂ ತ್ವಯ್ಯೇವ ಭಕ್ತಿಭರಿತಂ ತ್ವಯಿ ಬದ್ಧತೃಷ್ಣಂ. ಈ ಶ್ಲೋಕದಲ್ಲಿ ಅಮ್ಮನವರ ಕೃಪಾದೃಷ್ಟಿಯ ವಿಶೇಷತೆಯನ್ನು ಹೇಳಿ, ನನ್ನ ಮೇಲೆ ನೀನು ಕೃಪಾದೃಷ್ಟಿಯನ್ನು ಹರಿಸು ಎಂಬುದಾಗಿ ಶಂಕರರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಶಂಕರರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂದರೆ ಏನರ್ಥ? ನಾವು ಅಮ್ಮನವರಲ್ಲಿ ಹೇಗೆ ಪ್ರಾರ್ಥನೆ ಮಾಡಬೇಕು ಅಂತ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಅಮ್ಮನವರನ್ನು ಸಂಬೋಧಿಸ್ತಾ ಇರುವಂತಹ ಶಬ್ದ ಈ ಶ್ಲೋಕದಲ್ಲಿ ತ್ರಿಪುರ ಸುಂದರಿ. ಇದನ್ನು ಈಗಾಗಲೇ ಹಿಂದಿನ ಶ್ಲೋಕಗಳಲ್ಲಿ ನಾವು ನೋಡಿದ್ದೇವೆ. ಹೇ ತ್ರಿಪುರ ಸುಂದರಿಯೇ, ಹೇ ಜಗಜ್ಜನನಿಯೇ, ಹೇ ತಾಯೇ, ನನ್ನನ್ನು ನೀನು ಕಾಪಾಡಬೇಕು ಅಂತ ಹೇಳಬೇಕಾಗಿದೆ. ಇಲ್ಲೊಂದು ವಿಶೇಷತೆಯನ್ನು ಶಂಕರರು ಬಳಸ್ತಾರೆ. ಮಾಮನಾಥಂ, ಮಾಂ ಅಂದರೆ ನನ್ನನ್ನು, ನಾನು ಹೇಗಿದ್ದೇನೆ ಅಂತ ಹೇಳ್ತಾರೆ. ಅನಾಥಂ, ಮಾಂ ಅನಾಥಂ, ಅನಾಥನಾದ ನನ್ನನ್ನು ರಕ್ಷಿಸುವಂತ ಮುಂದೆ ಹೇಳಬೇಕಾಗಿದೆ. ಅನಾಥಂ ಎಂಬಂತಹ ಶಬ್ದವನ್ನು ಶಂಕರರು ಏಕೆ ಇಲ್ಲಿ ಹೇಳಿದರು ಅಂತ ಮೊದಲು ತಿಳ್ಕೊಳ್ಬೇಕಾಗತ್ತೆ. ಅದು ತುಂಬ ವಿಶೇಷತೆಯಿಂದ ಕೂಡಿದೆ. ಅನಾಥ ಅಂದರೆ ಏನು? ಮೊದಲಿದರ ವಿರುದ್ಧ ಶಬ್ದವನ್ನು ಹೇಳಬೇಕಾಗತ್ತೆ. ಅನಾಥ ಶಬ್ದದ ವಿರುದ್ಧ ಶಬ್ದ ಯಾವುದು ಅಂದರೆ ಸನಾಥ. ಸಕಾರ ಸೇರಿದರೆ ಸನಾಥನಾಗ್ತಾನೆ, ಸಕಾರ ಇಲ್ಲದೆ ಇದ್ದರೆ ಅನಾಥನಾಗ್ತಾನೆ. ಆ ಸಕಾರ ಯಾರು ಅಂದರೆ ಆ ಸಹಕಾರವೇ ಅಮ್ಮನವರ ಶಕ್ತಿ ಅಥವಾ ಭಗವಂತ ಅಂತ ನಾವು ಹೇಳಬೇಕಾಗತ್ತೆ. ಯಾವನು ನಾಥನನ್ನು ಹೊಂದಿದ್ದಾನೋ, ಕಾಪಾಡುವವನನ್ನ, ನಾಥನನ್ನ ಅಂದರೆ ಕಾಪಾಡುವವನನ್ನ, ಕಾಪಾಡುವವನನ್ನು ಹೊಂದಿದ್ದಾನೋ ಅವನು ಸನಾಥ. ಈಗ ಅಮ್ಮನವರಲ್ಲಿ ಶಂಕರರು ಏನು ಕೇಳ್ಕೊಳ್ತಿದ್ದಾರೆ? ಮಾಮನಾಥಂ, ನನ್ನನ್ನು ಕಾಪಾಡುವವರು ಬೇರೆ ಯಾರೂ ಇಲ್ಲ ಅಂತ ಅಮ್ಮನವರಲ್ಲಿ ಹೇಳಬೇಕಾಗಿದೆ. ಅದಕ್ಕೆ ಆ ಶಬ್ದವನ್ನು ಹೇಳ್ತಾ ಇದ್ದಾರೆ. ಮಾಂ ಅನಾಥಂ, ಅನಾಥನಾದ ನನ್ನನ್ನು ನೀನು ಸನಾಥನನ್ನಾಗಿ ಮಾಡಬೇಕು, ನೀನು ನನಗೆ ರಕ್ಷಣೆಯನ್ನು ಕೊಡಬೇಕು. ರಕ್ಷಣೆಯನ್ನು ಕೊಡುವವರು ಯಾರೂ ಇಲ್ಲದೇ ಇದ್ದರೆ ಅವನು ಅನಾಥನಾಗ್ತಾನೆ. ಇಲ್ಲಿ ಮುಂದೆ ಶಂಕರರು ಏನು ಕೇಳ್ಕೊಳ್ತಾರೆ ಅಮ್ಮನವರಲ್ಲಿ ಅಂದರೆ, ತ್ವಯ್ಯೇವ ಭಕ್ತಿ ಭರಿತಂ ಅಂತ, ತ್ವಯ್ಯೇವ ಅಂತ ಅವಧಾರಣವನ್ನು ಮಾಡ್ತಾರೆ. ಅವಧಾರಣ ಅಂದರೆ ಏನು? ನೀನೇ ಕಾಪಾಡಬೇಕು, ನಿನ್ನನ್ನು ಬಿಟ್ಟು ಬೇರೆ ಯಾರೂ ಇಲ್ಲ ಅಂತ ಹೇಳೋದಕ್ಕೆ ಅವಧಾರಣ ಅಂತ ಕರೀತಾರೆ. ಆ ರೀತಿ ಅವಧಾರಣವನ್ನು ಮುಂದೆ ಹೇಳಬೇಕು ಅಂತ ಇಟ್ಟುಕೊಂಡು ಮಾಮನಾಥಂ, ನಿನ್ನ ಬಿಟ್ಟರೆ ನನಗೆ ಯಾರೂ ಇಲ್ಲ, ನನ್ನನ್ನು ಕಾಪಾಡಬೇಕು ಅಂದರೆ ನೀನೇ ಕಾಪಾಡಬೇಕು ಹೇಳುವ ಅರ್ಥವನ್ನು ನಮಗೆ ತಿಳಿಸಲಿಕ್ಕಾಗಿ ಮಾಮನಾಥಂ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯಾವ ಭಾವದಿಂದ ಅಮ್ಮನವರನ್ನು ನಾವು ಭಜಿಸಬೇಕು ಅಂತ ಶಂಕರರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ.
ಯಾವಾಗ ನನಗೆ ಇವರ ರಕ್ಷಣೆ ಇದೆ, ಇವರ ರಕ್ಷಣೆ ಇದೆ, ಜೊತೆಯಲ್ಲಿ ಅಮ್ಮನವರದ್ದು ರಕ್ಷಣೆ ಆಗಲಿ ಅಂತ ಮನಸ್ಸಿಟ್ಟುಕೊಂಡು ಪ್ರಾರ್ಥನೆ ಮಾಡಿದರೆ ಸಂಪೂರ್ಣವಾಗಿ ಅಮ್ಮನವರು ನಿನಗೆ ಅನುಗ್ರಹ ಮಾಡೇ ಬಿಡ್ತಾಳೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅಮ್ಮನವರು ಮಾಡ್ತಾಳೆ, ಆದರೆ ನಮ್ಮ ಭಕ್ತಿ ಹೇಗಿರಬೇಕು ಅಂತ ಶಂಕರರು ತಿಳಿಸ್ತಾ ಇದ್ದಾರೆ. ಹೇಗಿರಬೇಕು ಅಂದರೆ, ನನ್ನನ್ನು ಕಾಪಾಡುವವರು ಬೇರೆ ಯಾರೂ ಇಲ್ಲ, ನೀನೇ ಕಾಪಾಡಬೇಕು ಅಂತ ತದೇಕ ಚಿತ್ತತೆಯಿಂದ ಅಮ್ಮನವರನ್ನೇ ಸ್ಮರಿಸುತ್ತಾ ನಾವು ಅಮ್ಮನವರಿಗೆ ಶರಣ ಬರಬೇಕು. ಆಗ ಮಾತ್ರ ಭಗವಂತನ ಅಥವಾ ಅಮ್ಮನವರ ಅನುಗ್ರಹ ಆಗತ್ತೆ. ಇದು ಹಲವಾರು ದೃಷ್ಟಾಂತಗಳಿಂದ ನಾವು ಇದನ್ನು ಅರ್ಥ ಮಾಡಿಕೊಳ್ಬಹುದು. ಒಂದು ನೆನಪು ಬರುತ್ತೆ ಇಲ್ಲಿ, ದ್ರೌಪದಿಯ ಆ ವಸ್ತ್ರಾಪರಣದ ಸಂದರ್ಭ. ದ್ರೌಪದಿ ಏನು ಮಾಡ್ತಾಳೆ? ಮೊದಲು ತನ್ನ ಪತಿಯರಿದ್ದಾರೆ, ಅವರು ರಕ್ಷಣೆ ಮಾಡಬಹುದು ಅಂತ ಅವರಲ್ಲಿ ಪ್ರಾರ್ಥನೆ ಮಾಡ್ತಾಳೆ. ಏನೂ ಫಲ ಆಗೋದಿಲ್ಲ. ಭೀಷ್ಮಾದಿಗಳಿದ್ದಾರೆ, ಅವರಾದರೂ ನನಗೆ ರಕ್ಷಣೆಯನ್ನು ಮಾಡಬಹುದು ಅಂತ ಅಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾಳೆ. ಅದೂ ಪ್ರಯೋಜನ ಆಗೋದಿಲ್ಲ. ಏನು ಮಾಡ್ತಾಳೆ? ತನ್ನ ಎರಡೂ ಕೈಯನ್ನು ಎತ್ತಿ, ನನ್ನನ್ನು ರಕ್ಷಣೆ ಮಾಡೋರು ಇನ್ನು ಯಾರೂ ಇಲ್ಲ, ನೀನೊಬ್ಬನೇ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಅಂತ ಶ್ರೀಕೃಷ್ಣ ಪರಮಾತ್ಮನನ್ನು ಅತ್ಯಂತ ಪ್ರೇಮದಿಂದ ಪ್ರೀತಿಯಿಂದ ಶರಣು ಹೋಗ್ತಾಳೆ. ನಾನು ಅನಾಥನಾಗಿದ್ದೇನೆ ಅಂತ ಸಂಪೂರ್ಣವಾಗಿ ತನ್ನನ್ನು ಆ ಭಗವಂತನಿಗೆ ಅರ್ಪಿಸಿಕೊಳ್ತಾಳೆ. ಆಗ ಭಗವಂತ ಅವಳನ್ನು ರಕ್ಷಣೆ ಮಾಡ್ತಾನೆ. ಅಂದರೆ ಭಗವಂತನ ರಕ್ಷಣೆ ನಮಗಾಗಬೇಕು ಅಂದರೆ ನಾವು ಏನು ಮಾಡಬೇಕು? ಮೊದಲು ಸಂಪೂರ್ಣವಾಗಿ ಭಗವಂತನಿಗೆ ಶರಣಾಗಬೇಕು. ಶರಣಾಗದೆ ದೇವರು ನಮ್ಮನ್ನು ಕಾಪಾಡಬೇಕು, ಅಮ್ಮನವರು ನಮ್ಮನ್ನು ಕಾಪಾಡಬೇಕು ಅಂದ್ರೆ ಆಗೋದಿಲ್ಲ. ಶರಣಾಗತಿ ಬರೋದು ಯಾವಾಗ? ನನ್ನನ್ನು ಕಾಪಾಡುವವರು ಬೇರೆ ಯಾರೂ ಇಲ್ಲ, ನಾನು ಅನಾಥನಾಗಿದ್ದೇನೆ ಅಂತ ಹೇಳಿದಾಗ ನಮಗೆ ನಮ್ಮ ಸಂಪೂರ್ಣವಾದ ಅಹಂಕಾರ ಕಳೆದು ಹೋಗುತ್ತೆ. ಎಲ್ಲಿಯವರೆಗೆ ಅಹಂಕಾರ ಇರುತ್ತೋ ಅಲ್ಲಿಯವರೆಗೆ ಆ ಭಗವತಿಯ ಅನುಗ್ರಹ ನಮಗಾಗೋದಿಲ್ಲ. ಅದಕ್ಕೆ ಆ ಶಬ್ದ ವಿಶೇಷವಾಗಿದೆ, ಮಾಮನಾಥಂ. ನನ್ನನ್ನು ನೀನು ಏನು ಮಾಡಬೇಕು? ಭವತ್ ಕಟಾಕ್ಷೈ ಆಲೋಕಯ, ನಿನ್ನ ಕೃಪಾದೃಷ್ಟಿಯಿಂದ ನನ್ನನ್ನು ಒಮ್ಮೆ ನೋಡು. ಆಲೋಕಯ ಅಂದರೆ ನೋಡು. ಹೇಗಿದೆ ನಿನ್ನ ಆ ದೃಷ್ಟಿ? ಭವತ್ ಕಟಾಕ್ಷೈಹಿ, ನಿನ್ನ ಕರುಣೆಯಿಂದಲೇ ತುಂಬಿದ ದೃಷ್ಟಿಯಿಂದ ಅಂತ ಹೇಳಬೇಕಾಗಿದೆ. ಅದಕ್ಕೆ ಹೇಳ್ತಾರೆ ಕಾರುಣ್ಯವಾರಿಧಿರಂಭೋ ವಾರಿಧಿಭಿರಂಭ, ವಾರಿಧಿ ಅಂದರೆ ಸಮುದ್ರ. ಯಾವ ರೀತಿಯಲ್ಲಿರುವಂತಹ ಸಮುದ್ರ ಅಂದರೆ ಅಷ್ಟು ವಿಶಾಲವಾದಂಥದ್ದು ಅಮ್ಮನವರ ಕರುಣೆ. ಅಂತಹ ಕರುಣೆಯಿಂದ ನನ್ನನ್ನು ನೀನು ನೋಡು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅಮ್ಮನವರ ದೃಷ್ಟಿಯನ್ನು ಇಲ್ಲಿ ವಿಶೇಷವಾಗಿ ಹೊಗಳ್ತಾ ಇದ್ದಾರೆ, ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಆ ದೃಷ್ಟಿಗೆ ಇನ್ನೊಂದು ವಿಶೇಷಣವನ್ನು ಕೊಡ್ತಾರೆ ಮೊದಲನೇ ಪಾದದಲ್ಲಿ, ಕಲ್ಪದ್ರುಮೈಹಿ. ಕಲ್ಪದ್ರುಮ ಅಂದ್ರೇನು? ದ್ರುಮ ಅಂದರೆ ವೃಕ್ಷ, ಕಲ್ಪವೃಕ್ಷ, ಕಲ್ಪವೃಕ್ಷ ಕಾಮಧೇನು ಅಂತೆಲ್ಲ ನಾವು ಕೇಳ್ತೇವೆ. ಇವೇನು ಮಾಡ್ತಾವೆ? ಬೇಡಿದ್ದನ್ನೆಲ್ಲ ಕೊಡ್ತಾವೆ. ಅದನ್ನು ಹೇಳ್ತಾರೆ ಕಲ್ಪದ್ರುಮೈರಭಿಮತ ಪ್ರತಿಪಾದನೇಶು. ಅಭಿಮತ ಪ್ರತಿಪಾದನೇಶು, ಅಭಿಮತ ಅಂದರೆ ನನಗೆ ಬೇಕಾಗೋದನ್ನು ನಾನೇನೆಲ್ಲ ಬೇಡ್ತೇನೋ ಅದನ್ನು ಕೊಡುವುದರಲ್ಲಿ ನಿನ್ನ ದೃಷ್ಟಿ ಹೇಗಿದೆ? ಪ್ರತಿಪಾದನೇಶು ಕಲ್ಪದ್ರುಮಃ, ಕಲ್ಪವೃಕ್ಷದಂತೆ ನಿನ್ನ ದೃಷ್ಟಿ ಇದೆ. ಕಲ್ಪದ್ರುಮದಂತೆ ಇದೆ ಅಂತ ಹೇಳೋದ್ರಿಂದ ಏನು ಹೇಳಿದಾಗಾಯಿತು? ನಾವು ಏನು ಬೇಡ್ಕೊಂಡ್ರೂ ಅಮ್ಮನವರು ನೀಡ್ತಾಳೆ ಅಂತ ಹೇಳಿದಾಗಾಯಿತು. ಕಲ್ಪವೃಕ್ಷ ಕಾಮಧೇನುಗಳು ನಾವು ಬೇಡಿದ್ದನ್ನು ಮಾತ್ರ ನೀಡ್ತಾವೆ. ಆದರೆ ಆ ಅಮ್ಮನವರ ಅನುಗ್ರಹ, ಅಮ್ಮನವರ ದೃಷ್ಟಿ ಹೇಗಿದೆ ಅಂದರೆ ಅದು ಕಲ್ಪವೃಕ್ಷದಂತೆ ಅಂತ ಇಲ್ಲಿ ಉಪಮಾನವನ್ನು ಹೇಳಬೇಕಿದ್ರೆ ಹೇಳ್ತಾ ಇದ್ದಾರೆ. ಆದರೆ ಕಲ್ಪವೃಕ್ಷ ಕಾಮಧೇನುಗಳು ನಾವು ಬೇಡಿದ್ದನ್ನು ಮಾತ್ರ ನೀಡ್ತಾವೆ, ಬೇಡದೇ ಇರೋದನ್ನು ನೀಡೋದಿಲ್ಲ. ಆದರೆ ಅಮ್ಮನವರು ಏನು ಮಾಡ್ತಾಳೆ? ಯಾವಾಗ ನಮ್ಮನ್ನು ಕರುಣೆಯಿಂದ ನೋಡ್ತಾಳೋ ಆಗ ನಮಗೆ ಬೇಕಾಗಿದ್ದು ಸಿಗತ್ತೆ. ಹಾಗೆ ಬೇಡದೇ ಇರುವಂತಹ ಯಾವ ಕಷ್ಟಾದಿಗಳು ಬರಲಿಕ್ಕಿವೆಯೋ, ಯಾವ ಪಾಪರಾಶಿಗಳ ಫಲ ಇದೆಯೋ ಅದೆಲ್ಲವೂ ನಾಶವಾಗುವಂತೆ ಮಾಡ್ತಾಳೆ. ನಮ್ಮ ಬುದ್ಧಿಯಿಂದ ನಾವೇನೋ ಅನ್ನೋ ಬೇಡ್ತೇವೆ, ಅದು ಇವತ್ತು ನಮಗೇನೋ ಸುಖ ಕೊಡಬಹುದು, ಆದರೆ ಮುಂದೆ ಅದು ದುಃಖವನ್ನು ಕೊಡಲೂಬಹುದು. ಆದ್ದರಿಂದ ನಮ್ಮ ಬುದ್ಧಿ ಸೀಮಿತವಾಗಿರುತ್ತೆ. ಯಾವಾಗ ಅಮ್ಮನವರ ಆಶೀರ್ವಾದವೇ ನಮಗೆ ಸಂಪೂರ್ಣವಾಗಿ ಆಗತ್ತೋ ಆಗ ನಾವು ಬೇಡ್ಕೊಳ್ಬೇಕು ಅಂತಿಲ್ಲ. ಬೇಡ್ಕೊಳ್ಳದೇ ಇರುವಂತಹ ಎಲ್ಲ ಅನುಕೂಲಗಳು ಕೂಡ ಅಮ್ಮನವರ ಅನುಗ್ರಹದಿಂದ ನಮಗುಂಟಾಗತ್ತೆ. ಅದಾಗಬೇಕು ಅಂದರೆ ಏನಾಗಬೇಕು? ಅಮ್ಮನವರು ನಮ್ಮನ್ನು ಕರುಣೆಯ ದೃಷ್ಟಿಯಿಂದ ನೋಡಬೇಕು. ಆ ಕರುಣೆಯಿಂದ ನೋಡಬೇಕು ಅಂದರೆ ನಾವೇನು ಮಾಡಬೇಕು? ಅಮ್ಮನವರಿಗೆ ಶರಣು ಹೋಗಬೇಕು. ಅಮ್ಮನವರಿಗೆ ಶರಣು ಹೋಗದೆ ಅಮ್ಮನವರ ದೃಷ್ಟಿ ನಮ್ಮ ಮೇಲಾಗಬೇಕು, ಅಮ್ಮನವರ ಅನುಗ್ರಹ ನಮಗಾಗಬೇಕು ಅಂದ್ರೆ ಆಗತ್ತಾ? ಆಗೋದಿಲ್ಲ ತಾನೇ.
ಅಮ್ಮನವರ ದರ್ಶನವನ್ನು ನಾವು ಮಾಡಿದರೆ, ಅಮ್ಮನವರ ಸೇವೆಯನ್ನು ಮಾಡಿದರೆ, ಅಮ್ಮನವರನ್ನು ಮನಸ್ಸಿನಲ್ಲಿ ಸ್ಮರಣೆ ಮಾಡಿಕೊಂಡ್ರೆ ನಮಗೆ ಆಗ ಅಮ್ಮನವರ ಅನುಗ್ರಹ ಆಗತ್ತೆ. ಈ ಹಿನ್ನೆಲೆಯಲ್ಲಿ ಈ ಶ್ಲೋಕವನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನನ್ನನ್ನು ನೀನು ನೋಡು ಅಂತ ಹೇಳಿದರೆ ನಾವು ನೋಡುವಂತೆ ನಮ್ಮ ಪ್ರಯತ್ನವನ್ನು ನಾವು ಮಾಡಬೇಕಲ್ವ. ಮಕ್ಕಳು ಏನೋ ಪ್ರಾರ್ಥನೆಯನ್ನು ಮಾಡಿಕೊಂಡು ತಾಯಿಯಲ್ಲಿ ಏನೇನನ್ನೋ ಕೇಳ್ತಾಳೆ. ತಾಯಿಯಲ್ಲಿ ಕೇಳಬೇಕು ಮಕ್ಕಳು ಅಂದರೆ ತಾಯಿಯ ಹತ್ತಿರ ಹೋಗಬೇಕಲ್ವ. ತಾಯಿ ನಮ್ಮನ್ನು ನೋಡುವಂತೆ ನಾವು ಮೊದಲು ಮಾಡಬೇಕಲ್ವ. ಆ ಪ್ರಯತ್ನವನ್ನು ನಾವು ಮೊದಲು ಮಾಡಬೇಕಾಗತ್ತೆ. ಆ ಪ್ರಯತ್ನವನ್ನು ನಾವು ಮಾಡಿದರೆ ಅಮ್ಮನವರ ಅನುಗ್ರಹ ನಮಗೆ ಖಂಡಿತವಾಗಿ ಉಂಟಾಗತ್ತೆ. ಯಾವ ರೀತಿಯಲ್ಲಿ ನಮ್ಮ ಭಕ್ತಿ ಇರಬೇಕು ಅದನ್ನು ಹೇಳ್ತಾರೆ. ತ್ವಯ್ಯೇವ ಭಕ್ತಿ ಭರಿತಂ, ನಾನು ಯಾವ ರೀತಿಯಲ್ಲಿ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ. ನಾನು ಈ ರೀತಿಯಲ್ಲಿ ಇದ್ದೇನೆ ಅಂತ ಹೇಳುವುದರಿಂದ ಶಂಕರರು ನಮಗೇನು ತಿಳಿಸ್ಕೊಡ್ತಾ ಇದ್ದಾರೆ, ನಾವು ಹೇಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ತ್ವಯ್ಯೇವ ಭಕ್ತಿ ಭರಿತಂ, ಈ ಏವಕಾರ ಇದೆಯಲ್ವಾ, ಅದು ತುಂಬ ವಿಶೇಷ ಅವಧಾರಣ ಅಂತ ಹೇಳ್ತಾರೆ. 10 ಒಟ್ಟಿಗೆ 11 ಅಂತಲ್ಲ, ನಿನ್ನಲ್ಲೇ ಭಕ್ತಿ ಇರುವಂತೆ ನನಗನುಗ್ರಹ ಮಾಡು. ತ್ವಯ್ಯೇವ ಭಕ್ತಿ ಭರಿತಂ, ನಿನ್ನಲ್ಲೇ ನನಗೆ ಭಕ್ತಿ ಇದೆ. ಮತ್ತೆ ತ್ವಯಿ ಬದ್ಧ ತೃಷ್ಣಂ, ನನ್ನ ಯಾವೆಲ್ಲ ಬಯಕೆಗಳಿವೆಯೋ ಆ ಎಲ್ಲ ಬಯಕೆಗಳನ್ನೂ ಕೂಡ ಈಡೇರಿಸುವಂಥವಳು ಯಾರು? ನೀನೇ. ಬೇರೆ ಯಾರು ನನಗೆ ಈಡೇರಿಸ್ತಾರೆ ಅಂತ ನಾನು ತಿಳ್ಕೊಳ್ಳಿಲ್ಲ. ತ್ವಯ್ಯೇವ ಭಕ್ತಿ ಭರಿತಂ, ನಿನ್ನಲ್ಲೇ ನಾನು ಭಕ್ತಿಯನ್ನು ಹೊಂದಿದ್ದೇನೆ, ನೀನೇ ನನ್ನ ಎಲ್ಲ ತೃಷ್ಣಂ ಅಂದರೆ ಬಯಕೆಗಳನ್ನು, ನನ್ನ ಬಯಕೆಗಳು ಕೂಡ ಎಲ್ಲಿವೆ? ನಿನ್ನಲ್ಲೇ ಇವೆ. ತ್ವಯ್ಯೇವ ಬದ್ಧ ತೃಷ್ಣಂ, ನನ್ನ ಬಯಕೆಗಳು ಬೇರೆ ಎಲ್ಲೋ ಇಲ್ಲ, ಬೇರೆ ಯಾರನ್ನೂ ನಾನು ಬೇಡ್ತಾ ಇಲ್ಲ. ಏಕೆ ಈ ರೀತಿಯಲ್ಲಿ ಕೇಳ್ತಾ ಇದ್ದಾರೆ ಅಂದರೆ, ನಮಗೆ 1000 ರೂಪಾಯಿಯನ್ನು ಕೊಡುವಂತಹ ವ್ಯಕ್ತಿ ಒಬ್ಬವನಿದ್ದಾನೆ, ಅವನು ಕೇಳಿದರೆ 1000 ರೂಪಾಯಿಯನ್ನು ಕೊಡ್ತಾನೆ. ಆ 1000 ರೂಪಾಯಿ ಕೊಡುವಂತಹ ವ್ಯಕ್ತಿಯಲ್ಲಿ ಹೋಗಿ ಕೇಳದೆ ಯಾರು 1 ರೂಪಾಯಿಯೂ ಕೊಡೋದಿಲ್ವೋ ಅಂಥವ್ರ ಹತ್ರ ಹೋಗಿ ನನಗೆ 1 ರೂಪಾಯಿ ಕೊಡಿ, ನನಗೆ ಇಷ್ಟು ಕೊಡಿ, ಎಷ್ಟು ಕೊಡಿ ಅಂತ ಕೇಳಿದರೆ ಏನು ಪ್ರಯೋಜನ? ಹಾಗೆ ಎಲ್ಲವನ್ನು, ನಮ್ಮ ಎಲ್ಲ ಬಯಕೆಗಳನ್ನು ಕೊಡುವಂತಹ ಸಾಮರ್ಥ್ಯವನ್ನು ಹೊಂದಿದಂತಹ ಅಮ್ಮನವರು ಇರಬೇಕಿದ್ರೆ ಅವಳನ್ನು ಬಿಟ್ಟು ನಮ್ಮ ಬಯಕೆಗಳನ್ನು ಬೇರೆ ಎಲ್ಲಿ ನಾವು ಕೇಳಬೇಕು? ಬೇರೆ ಎಲ್ಲೂ ಕೇಳೋದು ಬೇಡ, ಅಮ್ಮನವರಲ್ಲೇ ಕೇಳಬೇಕು. ಅವಳೇ ನಮಗೆ ಎಲ್ಲವನ್ನು ನೀಡ್ತಾಳೆ, ಅವಳ ದೃಷ್ಟಿ ಆ ರೀತಿಯಲ್ಲಿದೆ ಅಂತ ಶಂಕರರು ತಿಳಿಸ್ಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ಪ್ರಾರ್ಥನೆ ಮಾಡಬೇಕಿದ್ರೆ ಈ ಒಂದು ಶ್ಲೋಕವನ್ನು ಹೇಳ್ತೇವೆ, ಎಲ್ಲರೂ ತಿಳಿದಿದ್ದೇವೆ ಈ ಶ್ಲೋಕವನ್ನು. ತ್ವಮೇವ ಮಾತಾಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇವಲ್ವ, ಅದು ಕೊನೆಯಲ್ಲಿ ಮಮ ದೇವದೇವ ಅಂತ ಹೇಳಬಹುದು ಅಥವಾ ಗುರು ಅಂತ ಹೇಳಬಹುದು. ಏನು ಬೇಕಿದ್ರೂ ಕೊನೆಯಲ್ಲಿ ಹೇಳಿ, ಆದರೆ ಆ ಅವಧಾರಣ ಏನಿದೆಯೋ ತ್ವಮೇವ ಮಾತಾ ಪಿತಾ ತ್ವಮೇವ ಅಂತ ಏವಕಾರ ಏನಿದೆಯೋ ಆ ಏವಕಾರ ತುಂಬ ವಿಶೇಷತೆಯನ್ನು ಹೊಂದಿದೆ. ಏಕೆ ಹೊಂದಿದೆ ಅಂದರೆ 10 ಒಟ್ಟಿಗೆ 11 ಅಂತಲ್ಲ, ನೀನೇ ನನ್ನನ್ನು ಕಾಪಾಡುವಂಥವನು, ನೀನೇ ನನ್ನನ್ನು ಕಾಪಾಡುವಂಥವಳು ಅಂತ ಆ ದೃಢವಾದಂತಹ ಭಕ್ತಿ, ಶ್ರದ್ಧೆ, ವಿಶ್ವಾಸ, ಶರಣಾಗತಿ ನಮಗೆ ಬರಬೇಕು. ಆಗ ಮಾತ್ರ ಭಗವಂತನ ಅನುಗ್ರಹವಾಗತ್ತೆ, ಆಗ ಮಾತ್ರ ಭಗವತಿ ಅನುಗ್ರಹವಾಗತ್ತೆ ಅಂತ ಇಂತಹ ಒಂದು ಅವಧಾರಣವನ್ನು ನಮಗೆ ಈ ಸ್ತೋತ್ರಗಳಲ್ಲಿ, ಗ್ರಂಥಗಳಲ್ಲಿ ಹೇಳ್ತಾರೆ. ಅಂತಹ ಭಕ್ತಿಯನ್ನು ನಾವು ಬೆಳೆಸಿಕೊಳ್ಬೇಕು ಎಂಬುದು ತಾತ್ಪರ್ಯ. ಇದೇ ಅರ್ಥವನ್ನು ಮುಂದಿನ ಶ್ಲೋಕದಲ್ಲೂ ಹೇಳ್ತಾರೆ. ಇದೇ ಅರ್ಥವನ್ನು ಅಂದ್ರೇನು? ನಿನ್ನನ್ನೇ ಸ್ಮರಣೆ ಮಾಡ್ತೇನೆ, ನೀನೇ ನನಗನುಗ್ರಹ ಮಾಡುವಂಥವಳು, ನಿನ್ನನ್ನು ಹೊರತು ಬೇರೆಯವರ ಹತ್ತಿರ ನಾನು ಹೋಗೋದಿಲ್ಲ ಅಂತ ಮುಂದಿನ ಶ್ಲೋಕದಲ್ಲೂ ಹೇಳ್ತಾರೆ. ಅದನ್ನು ನೋಡೋಣ. 9ನೇ ಶ್ಲೋಕ. ಹಂತೇತರೇಷ್ವಪಿ ಮನಾಂಸಿ ನಿಧಾಯ ಚಾನ್ಯೇ ಭಕ್ತಿಂ ವಹಂತಿ ಕಿಲ ಪಾಮರ ದೈವತೇಷು ತ್ವಾಮೇವ ದೇವಿ ಮನಸಾ ಸಮನಸ್ಮರಾಮಿ ತ್ವಾಮೇವ ನೌಮಿ ಶರಣಂ ಜನನಿ ತ್ವಮೇವ. ಇಲ್ಲೂ ಕೂಡ ಹಿಂದಿನ ಶ್ಲೋಕದಲ್ಲಿ ಹೇಳಿದಂತೆ ತ್ವಾಮೇವ ನೌಮಿ ತ್ವಮೇವ ಅಂತ ಏವಕಾರವನ್ನೇ ಮತ್ತೆ ಹೇಳ್ತಾರೆ. ಮತ್ತೆ ಮತ್ತೆ ಹೇಳಿದರೆ ಆಗಲಾದರೂ ಇಂತಹ ದೃಢವಾದ ಭಕ್ತಿ ನಮಗೆ ಬರಲಿ ಅಂತ ಶಂಕರರು ನಮಗೆ ಉಪದೇಶ ಮಾಡ್ತಾ ಇದ್ದಾರೆ. ಇಲ್ಲಿ ಸಂಬೋಧನೆ ಜನನಿ ಅಂತ 4ನೇ ಪಾದದಲ್ಲಿ ಇದೆ. ಹೇ ತಾಯೇ, ಏನನ್ನು ಕೇಳ್ಕೊಳ್ತಾ ಇದ್ದಾರೆ, ಏನು ಹೇಳ್ತಾ ಇದ್ದಾರೆ ಅಮ್ಮನವರಲ್ಲಿ? ಈಗ ಅಮ್ಮನವರಲ್ಲಿ ಮಾತಾಡದಂತೆ ಆ ರೀತಿಯಲ್ಲಿ ಭಾವನೆ ನಮಗೆ ಬರಬೇಕು. ಪ್ರತ್ಯಕ್ಷವಾಗಿ ಪಾರಾಯಣವನ್ನು ಮಾಡ್ತಾ ಮಾಡ್ತಾ ನಾವೇನು ಮಾಡ್ತಾ ಇದ್ದೇವೆ? ಅಮ್ಮನವರೊಂದಿಗೆ ಸಂವಾದವನ್ನು ಮಾಡ್ತಾ ಇದ್ದೇವೆ, ಮಾತನ್ನಾಡ್ತಾ ಇದ್ದೇವೆ ಅಮ್ಮನವರಲ್ಲಿ. ಸ್ತೋತ್ರ ಅಂದರೆ ಕೇವಲ ಏನೋ 4 ಶ್ಲೋಕವನ್ನು ಹೇಳಿಬಿಡೋದು ಶ್ಲೋಕ ಆಗೋದಿಲ್ಲ, ಅದು ಒಂದು ಪಾರಾಯಣ, ಅದರಿಂದ ಫಲ ಇದೆ. ಆದರೆ ಸಂಪೂರ್ಣವಾದ ಪ್ರಯೋಜನ ನಮಗೆ ಬರಬೇಕು ಅಂದರೆ ಅಂತಹ ತನ್ಮಯತೆಯನ್ನು ಹೊಂದಬೇಕು. ಅಮ್ಮನವರು ನಮ್ಮ ಎದುರುಗಡೆ ಇದ್ದಾಳೆ, ಅಮ್ಮನವರು ನಮ್ಮ ಹೃದಯದಲ್ಲಿದ್ದಾಳೆ, ಅವಳೊಂದಿಗೆ ನಾವು ಮಾತಾಡ್ತಾ ಇದ್ದೇವೆ. ಹೇಗೆ ನಮಗೆ ಅತ್ಯಂತ ಸಖರು ಅಂದರೆ ನಮ್ಮ ಸ್ನೇಹಿತರು ಹತ್ತಿರ ಬಂದರೆ ನಮ್ಮ ಎಲ್ಲ ಮಾತನ್ನು ನಾವು ಹೊರಗೆ ಹಾಕ್ತೇವೋ, ಹಾಗೆ ಅಮ್ಮನ ಹೋವರ ಹತ್ತಿರ ನಮ್ಮ ಮನಸ್ಸಿನಲ್ಲಿರುವಂಥ ಎಲ್ಲ ಭಾವನೆಯನ್ನು ಹೊರಗೆ ಹಾಕಬೇಕು. ಆಗ ನಿಜವಾಗಿ ಅಮ್ಮನವರ ಅನುಗ್ರಹವಾಗುತ್ತೆ. ಅಂತಹ ಉಪಾಯವನ್ನು ಶಂಕರರು ಈ ಸ್ತೋತ್ರಗಳ ಮುಖೇನವಾಗಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಏನು ಹೇಳ್ತಾ ಇದ್ದಾರೆ? ಹಂತ ಹಂತ ಅಂತ ಇದೆಯಲ್ವಾ, ಹಕಾರ ಅಲ್ಲ, ಆ ಹಕಾರವನ್ನು ಇಟ್ಕೊಂಡು ಹಂತ ಅಂತ ಹೇಳಿದ್ದಾರೆ. ಹಂತ ಸಂಸ್ಕೃತದಲ್ಲಿ ಹಂತ ಅಂದರೆ ಏನರ್ಥ? ಇರಲಿ, ಆಗಲಿ ಅಂತೇನು ಹೇಳ್ತೇವಲ್ವ ಕನ್ನಡದಲ್ಲಿ, ಅದೇ ರೀತಿಯಲ್ಲಿ ಹಂತ, ಹಾಂ ಆಗಲಿ, ಏನಾಗಲಿ? ಇತರೇಷು ಮನಾಂಸಿ ನಿಧಾಯ ಚಾನ್ಯೇ, ಅನ್ಯೇ, ಕೆಲವೊಂದಿಷ್ಟು ಜನರೆಲ್ಲ ಲೋಕದಲ್ಲಿದ್ದಾರೆ, ಅವ್ರು ಏನು ಮಾಡ್ತಾರಂತೆ ಅಂತ ಹೇಳ್ತಾರೆ. ಭಕ್ತಿಂ ವಹಂತಿ ಕಿಲ ಪಾಮರ ದೈವತೇಶು, ಒಂದು ವಿಶೇಷವಾದ ಶಬ್ದವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಪಾಮರ ದೈವತೇಶು, ಪಾಮರ ದೇವತೆಗಳು ಅಂದರೆ ಏನು ಅಂತ ನಮಗೆ ಸಂಶಯ ಬರಬಹುದು. ಪಾಮರ ದೈವತೆ ಅಂತ ಹೇಳುವಂಥ ಶಬ್ದದ ವಿಶೇಷತೆ ಏನು? ಸಣ್ಣ ಪುಟ್ಟ ದೇವರ ಹತ್ತಿರ ಹೋಗಿ ತಮ್ಮ ಭಕ್ತಿಯನ್ನು ವಹಂತಿ, ತಮ್ಮ ಭಕ್ತಿಯನ್ನು ಮಾಡ್ತಾರೆ ಎಲ್ಲವರು. ಅಂದರೆ ಈಗ ಹೇಗೆ ಚಿತಾಭಸ್ಮಾಲೇಪೋ ಈ ಶ್ಲೋಕದಲ್ಲಿ ಅಮ್ಮನವರನ್ನು ಹೊಗಳಬೇಕಿದ್ರೆ ಆ ಈಶ್ವರನಿಗೆ ಈಶ್ವರತ್ವ ಬಂದಿದ್ದು ನಿನ್ನ ಕೈ ಹಿಡಿದಿದ್ದರಿಂದ ಅಂತ ಹೇಳಿ ಅಮ್ಮನವರ ಭಕ್ತಿ ನಮಗೆ ದೃಢವಾಗಲಿ ಎಂಬುದಾಗಿ ಶಂಕರರು ಈ ಒಂದು ಸ್ತೋತ್ರದಲ್ಲಿ ನಮಗೆ ವಿಶೇಷವಾದಂಥ ಅನುಗ್ರಹವನ್ನು ಮಾಡಿದ್ದಾರೆ. ಅದನ್ನು ನಾವು ಹಿಂದಿನ ಶ್ಲೋಕದಲ್ಲಿ ನೋಡಿದ್ದೇವೆ ವ್ಯಾಖ್ಯಾನ ಮಾಡಬೇಕಿದ್ರೆ. ಇಲ್ಲೂ ಕೂಡ ಪಾಮರ ದೈವತೇಶು, ಆ ದೇವತೆಗಳಲ್ಲಿ ಸಣ್ಣ ಪುಟ್ಟ ದೇವರು, ದೊಡ್ಡ ದೇವರು ಅಂತೆಲ್ಲ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ತಾಂತ್ರಿಕವಾದಂತಹ ಪಾರಿಭಾಷಿಕ ಶಬ್ದಗಳು. ವೇದಾಂತ ದೃಷ್ಟಿಯಲ್ಲಿ ಹೋದಾಗ ಆ ಚೈತನ್ಯ ಸ್ವರೂಪ ಒಂದೇ ಆಗಿರುತ್ತೆ. ಆದರೂ ಕೂಡ ವೇದಗಳೂ ಕೂಡ ಈ ಮಾರ್ಗವನ್ನೇ ನಮಗೆ ಬೋಧನೆ ಮಾಡ್ತವೆ. ಯಾವ ದೇವರನ್ನು ಹೊಗಳ್ತೇವೋ ಆ ದೇವರೇ ಎಲ್ಲವೂ, ಅದೇ ಎಲ್ಲವನ್ನು ನೀಡುವಂಥದ್ದು, ಎಲ್ಲ ಕಡೆ ಇರುವಂಥದ್ದು, ಅದೇ ಪರಬ್ರಹ್ಮ ವಸ್ತು ಅಂತ ವೇದಗಳೇ ಹೊಗಳ್ತಾವೆ. ಗಣಪತಿಯ ಅಥರ್ವಶೀರ್ಷೋಪನಿಷತ್ತನ್ನು ನೋಡ್ತೇವೆ. ನಮಸ್ತೆ ಗಣಪತಯೇ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಮೇವ ಪ್ರತ್ಯಕ್ಷಂ ಇತ್ಯಾದಿಯಾಗಿ ಸಾಕ್ಷಾತ್ತಾಗಿ ಯಾವ ಮಹಾಗಣಪತಿಯ ಶಕ್ತಿ ಇದೆಯೋ ಅದೇ ಮಹಾಗಣಪತಿಯೇ ಎಲ್ಲವೂ ಆಗಿದ್ದೆ, ಗಣಪತಿಯನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಆ ಗಣಪತಿಯ ಅಥರ್ವಶೀರ್ಷ ಹೇಳುತ್ತೆ. ಹಾಗೆ ರುದ್ರ ಪಾರಾಯಣವನ್ನು ಮಾಡಬೇಕಿದ್ರೆ ಈಶ್ವರನನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಆ ರುದ್ರ ನಮಗೆ ಉಪದೇಶ ಮಾಡುತ್ತೆ. ಹಾಗೆ ನಾರಾಯಣೋಪನಿಷತ್ತು, ಲಘುನಾರಾಯಣೋಪನಿಷತ್ತು, ನಾರಾಯಣ ಸೂಕ್ತ ಇವೆಲ್ಲ ಏನು ಹೇಳ್ತಾವೆ? ನಾರಾಯಣನೇ ಎಲ್ಲ ಅಂತ ಹೇಳುತ್ತೆ. ಹಾಗೆ ದೇವಿ ಸೂಕ್ತ ಇವೆಲ್ಲ ಏನು ಮಾಡುತ್ತೆ? ಅಹಂ ರುದ್ರೇಭಿಹಿ ಇತ್ಯಾದಿಯಾಗಿ ಅಮ್ಮನವರೇ ಎಲ್ಲ ಅಂತ ನಮಗೆ ಆ ಉಪನಿಷತ್ತುಗಳು, ವೇದಗಳು, ಸೂಕ್ತಗಳು ಎಲ್ಲವೂ ಕೂಡ ಏನನ್ನು ಹೇಳಲಿಕ್ಕೆ ಹೊರಟಿದ್ದಾವೆ ಅಂದರೆ, ನೀನು ಯಾರನ್ನ ಆರಾಧನೆ ಮಾಡೋದಕ್ಕೆ ಹೊರಟಿದ್ದೀಯೋ ಆ ಆರಾಧನೆಯಲ್ಲಿ ನಿನಗೆ ಶ್ರದ್ಧೆ ಭಕ್ತಿ ಬರಬೇಕು ಅಂದರೆ ಅವರನ್ನು ಬಿಟ್ಟರೆ ಬೇರೆ ಯಾರು ನನಗೆ ಫಲವನ್ನು ಕೊಡೋದಿಲ್ಲ, ನೀನು ಮಾತ್ರ ನನಗೆ ಫಲವನ್ನು ಕೊಡಲಿಕ್ಕೆ ಸಾಮರ್ಥ್ಯವನ್ನು ಹೊಂದಿದ್ದೀಯಾ ಅಂತ ತಿಳಿದು ನೀನು ಭಗವಂತನ ಸೇವೆಯನ್ನು ಮಾಡಬೇಕು. ಹೊರತು ಎಲ್ಲ ದೇವರು ಇದ್ದಾರೆ, ಎಲ್ಲ ದೇವರಿಗೂ ನಮಸ್ಕಾರ ಮಾಡ್ತೇನೆ, ಅದರ ಒಟ್ಟಿ ನಿನಗೂ ಒಂದು ನಮಸ್ಕಾರ ಅಂತ ಹೇಳಿದರೆ ಶ್ರದ್ಧೆ, ಭಕ್ತಿ, ಶರಣಾಗತಿ ನಮ್ಮಲ್ಲಿ ದೃಢವಾಗೋದಿಲ್ಲ. ಹೇಗೆ ಆ ದ್ರೌಪದಿಯ ಕಥೆಯಲ್ಲಿ 5 ಜನ ಪತಿಯರಿದ್ದಾರೆ, ಎಲ್ಲರೂ ಇದ್ದಾರೆ, ಭೀಷ್ಮ ಎಲ್ಲ ಇದ್ದಾರೆ, ದ್ರೋಣಾದಿಗಳಿದ್ದಾರೆ. ಆದರೆ ಏನಾಯಿತು? ಎಲ್ಲರಲ್ಲೂ ಕೇಳಿಕೊಂಡ್ರೆ ಪ್ರಯೋಜನ ಆಗಿಲ್ಲ. ಯಾವಾಗ ಆ ಒಬ್ಬನನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿಕೊಂಡ್ಲೋ ಆಗ ಅವಳಿಗೆ ಅನುಗ್ರಹ ಆಯಿತು. ಹಾಗೆ ಸಾವಿರಾರು ದೇವರಿರಬಹುದು, ಆದರೆ ಅವರೆಲ್ಲ ಸಣ್ಣ ಪುಟ್ಟ ದೇವರು ಅಂತ ಶಂಕರರಲ್ಲಿ ಹೇಳ್ತಾ ಇದ್ದಾರೆ. ಶಾಸ್ತ್ರದ ದೃಷ್ಟಿಯಲ್ಲಿ ನಿಜವಾಗಿ ಯೋಚನೆ ಮಾಡಿದಾಗ ಯಯಾ ಯಯಾ ಭವೇತ್ ವಂಸಾಂ, ಯಾರು ಯಾರಿಗೆ ಯಾವ ಯಾವ ದೇವರಲ್ಲಿ ಭಕ್ತಿ ಉಂಟಾಗುತ್ತೋ ಆ ದೇವರನ್ನು ಪ್ರಾರ್ಥನೆ ಮಾಡಬೇಕು, ಪೂಜೆ ಮಾಡಬೇಕು, ಆ ಒಂದು ಫಲವನ್ನು ಭಗವಂತ ನೀಡ್ತಾನೆ. ಇದನ್ನು ನಾವು ಸಂಧ್ಯಾವಂದನ ಶ್ಲೋಕದಲ್ಲೂ ಹೇಳ್ತೇವೆ. ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿ ಗಚ್ಚತಿ. ಅಂದರೆ ನಾವು ಯಾವ ಮನೋಭಾವದಿಂದ ದೇವತಾ ಅರ್ಚನೆಗಳನ್ನು ಮಾಡಬೇಕು ಅಂದರೆ ಯಾವ ದೇವರ ಪೂಜೆಯನ್ನು ಮಾಡುತ್ತೇವೋ ಅವರೇ ಸರ್ವಸ್ವ ಅಂತ ತಿಳ್ಕೊಂಡು ಮಾಡಬೇಕು. ಆಗ ನಮ್ಮಲ್ಲಿ ಶ್ರದ್ಧೆ ಭಕ್ತಿ ಉಂಟಾಗತ್ತೆ. ಅದನ್ನೇ ಹೇಳ್ತಾರೆ. ಇತರರು ಏನು ಮಾಡ್ತಾರೆ? ಸಣ್ಣ ಸಣ್ಣ ದೇವತೆಗಳಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಹಿಂದೆ ಹೇಳಿದಂತೆ 1000 ರೂಪಾಯಿಯನ್ನು ಕೊಡುವಂಥವನು ಒಬ್ಬನಿದ್ದರೆ ಅವನಲ್ಲಿ ಕೇಳೋದು ಬಿಟ್ಟು ಏನೋ ಕೊಡದೇ ಇರುವಂಥವನಲ್ಲಿ ಹೋಗಿ ಒಂದು ಬಿಡಿಗಾಸು ಕೇಳಿದರೆ ಏನು ಪ್ರಯೋಜನ? ಹಾಗೆ ನೀನು ಎಲ್ಲವನ್ನೂ ನೀಡ್ತೀಯ, ನಿನ್ನನ್ನು ಬಿಟ್ಟು ಬೇರೆಯವರು ಏನು ಮಾಡ್ತಾರೆ? ಸಣ್ಣ ಪುಟ್ಟ ದೇವರ ಹತ್ರದಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ತಾರೆ. ಪಾಮರ ದೈವತೇಶು ಹಾಗೆ ಮಾಡ್ತಾರಲ್ವಾ ಅಂತ ಕೇಳ್ತಿದ್ದಾರೆ. ಭಕ್ತಿಂ ವಹಂತಿ ಕಿಲ ಪಾಮರ ದೈವತೇಶು, ಯಾರು? ಅನ್ಯೇ, ಬೇರೆಯವರು. ಹಂತೇತರೇಶು ಅಪಿ ಮನಾಂಸಿ ನಿಧಾಯ ಚಾನ್ಯೆ, ಇತರ ದೇವತೆಗಳಲ್ಲೂ ಭಕ್ತಿಯನ್ನಿಟ್ಟುಕೊಂಡು ಆ ರೀತಿಯಲ್ಲಿ ಮಾಡ್ತಾರೆ. ಆದರೆ ನಾನಾದರೂ ನಾನು ಹಾಗೆ ಮಾಡೋದೇ ಇಲ್ಲ, ನಿನ್ನನ್ನೇ ಶರಣ ಬಂದಿದ್ದೇನೆ. ತ್ವಾಮೇವ ದೇವಿ ಮನಸಾ ಸಮನುಸ್ಮರಾಮಿ. ನಾನು ಹಾಗೆಲ್ಲ ಬೇರೆ ಕಡೆ ಹೋಗೋದು, ಅಲ್ಲಿ ಅನುಗ್ರಹ ಆಗತ್ತೋ ಇಲ್ಲಿ ಅನುಗ್ರಹ ಆಗತ್ತೋ ಅಂತೆಲ್ಲ ಕಡೆ ಹೋಗೋದು ಮಾಡೋದೇ ಇಲ್ಲ, ನಿನ್ನನ್ನು ಮಾತ್ರ ಶರಣ ಬಂದಿದ್ದೇನೆ.
ಹೇ ಲಲಿತಾಂಬಿಕೆಯೇ, ಹೇ ಜಗಜ್ಜನನಿಯೇ, ತ್ವಾಮೇವ ದೇವಿ ಮನಸಾ ಸ್ಮರಾಮಿ, ನಿನ್ನನ್ನು ಮಾತ್ರ ಮನಸ್ಸಿನಲ್ಲಿ ಚೆನ್ನಾಗಿ ಸ್ಮರಿಸುತ್ತೇನೆ. ಸಮನುಸ್ಮರಾಮಿ. ಸಮನುಸ್ಮರಾಮಿ ಅಂದ್ರೇನು? ಮತ್ತೆ ಮತ್ತೆ ಸ್ಮರಣೆ ಮಾಡ್ತೇನೆ, ಚೆನ್ನಾಗಿ ಸ್ಮರಣೆ ಮಾಡ್ತೇನೆ. ನಿನ್ನನ್ನು ಸ್ಮರಣೆ ಮಾಡಬೇಕಿದ್ರೆ ಬೇರೆ ಯಾವ ಸ್ಮರಣೆಯೂ ನನಗೆ ಬರಬಾರದು. ಸಂಸಾರದ ವಿಚಾರವೋ ಅಥವಾ ಇತರ ದೇವತಾ ವಿಚಾರವೋ ಯಾವುದು ಬರಬಾರದು. ಕೇವಲ ನಿನ್ನ ಸ್ಮರಣೆಯನ್ನು ಮಾತ್ರ ಮಾಡ್ತೇನೆ ಅಂತ ಶಂಕರರು ಹೇಳ್ತಾ ಇದ್ದಾರೆ. ಸಮನುಸ್ಮರಾಮಿ, ಚೆನ್ನಾಗಿ ನಿನ್ನನ್ನು ಸ್ಮರಣೆ ಮಾಡ್ತೇನೆ ಅಂದರೆ ನಾವು ಕೂಡ ಹಾಗೆ ಮಾಡಬೇಕು ಎಂಬುದು ತಾತ್ಪರ್ಯ. ಸಮನುಸ್ಮರಾಮಿ. ಮತ್ತೆ ನಮಸ್ಕಾರ ಮಾಡಬೇಕಿದ್ರೂ ಕೂಡ ಎಲ್ಲರಿಗೂ ನಮಸ್ಕಾರ ಮಾಡ್ತೇನೆ, ಜೊತೆಗೆ ನಿನಗೊಂದು ನಮಸ್ಕಾರ ಅಂತ ಹೇಳ್ತಾ ಇಲ್ಲ. ತ್ವಾಮೇವ ನೌಮಿ, ನಿನ್ನನ್ನೇ ನಮಸ್ಕಾರ ಮಾಡ್ತೇನೆ, ನಿನಗೇ ನಮಸ್ಕಾರವನ್ನು ಮಾಡ್ತೇನೆ. ಮತ್ತೆ ಶರಣ ಬರೋದು ಯಾರಿಗೆ? ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ ಅಂತ ನಾವು ಅಮ್ಮನವರನ್ನ ನಮಸ್ಕರಿಸ್ತೇವೆ. ಹೇಗೆ? ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ, ಯಾರು ಅಮ್ಮನವರಿಗೆ ಶರಣ ಬರ್ತಾರೋ ಅವರನ್ನು ರಕ್ಷಣೆ ಮಾಡುವುದರಲ್ಲಿ ಅಮ್ಮನವರು ಎತ್ತಿದ ಕೈ, ರಕ್ಷಣೆಯನ್ನು ಮಾಡೇ ಮಾಡ್ತಾಳೆ. ಆದ್ದರಿಂದ ನಾವು ಮಾಡಬೇಕಾದದ್ದೇನು? ನಾವು ಬೇರೆ ಏನೂ ಮಾಡಬೇಕಾದಿಲ್ಲ. ಶರಣು ಹೋದರೆ ಆಯಿತು. ಯಾರನ್ನ? ಇನ್ನಾರನ್ನೂ ಅಲ್ಲ, ಅಮ್ಮನವರನ್ನ. ಅದನ್ನೇ ಹೇಳ್ತಾರೆ, ತ್ವಮೇವ ಶರಣಂ, ನಿನಗೇ ಶರಣ ಬಂದಿದ್ದೇನೆ, ನಿನ್ನನ್ನು ಬಿಟ್ಟು ನನ್ನನ್ನು ಕಾಯುವವರು ಬೇರೆ ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಎರಡೂ ಶ್ಲೋಕದಲ್ಲಿ ನಮಗೆ ಶಂಕರರು ಏನನ್ನು ಉಪದೇಶ ಮಾಡ್ತಾ ಇದ್ದಾರೆ ಅಂದರೆ, ಅಮ್ಮನವರಲ್ಲಿ ನಾವು ಈ ರೀತಿಯ ಸೇವೆಯನ್ನು ಮಾಡಬೇಕಿದ್ರೆ ಯಾವ ಭಾವವನ್ನು ಇಟ್ಟುಕೊಂಡು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಭಾವ ಅತ್ಯಂತ ಮುಖ್ಯ. ಭಾವವಿದ್ದರೆ ಭಕ್ತಿ ಉಂಟಾಗತ್ತೆ. ಭಾವ ಬರಬೇಕು ಅಂದರೆ ನಮ್ಮ ಅಹಂಕಾರ ಹೋಗಬೇಕು. ನಾನು ಹೀಗಿದ್ದೇನೆ, ನಾನು ಪಾರಾಯಣ ಮಾಡ್ತಾ ಇದ್ದೇನೆ, ನಾನು 4 ಜನಕ್ಕೆ ಪಾರಾಯಣದ ಪಾಠವನ್ನು ಮಾಡ್ತೇನೆ, ನನ್ನಿಂದ ಆಗ್ತಾ ಇದೆ, ನಾನು ಏನೋ ಅಂತ ಹೇಳ್ಕೊಂಡು ಯಾರು ಮಾಡ್ತಾರೋ ಅವರಿಗೆ ನಿಜವಾಗಿ ಅಮ್ಮನವರ ಅನುಗ್ರಹ ಆಗುವುದಿಲ್ಲ. ನನಗೇನಿದೆಯೋ ಅದೆಲ್ಲ ಅಮ್ಮನವರದ್ದು ಅಂತ ಮೊದಲು ಮನಸ್ಸು ಬರಬೇಕು. ಅದಕ್ಕೆ ಆ ಭಾವನೆ ಹೇಳುವಂಥದ್ದು ಅತ್ಯಂತ ಮುಖ್ಯ. ಅದು ಮನಸ್ಸಿಗೆ ಬರಬೇಕು ಅಂತ ಶಂಕರರು ಒತ್ತಿ ಒತ್ತಿ ಹೇಳ್ತಿದ್ದಾರೆ.
ಕೆಲವೊಬ್ರು ಅಂದ್ಕೊಳ್ತಾರೆ, ಪ್ರತಿನಿತ್ಯ ನಾನು ಸ್ತೋತ್ರ ಮಾಡ್ತೇನೆ, ಜಪ ಮಾಡ್ತೇನೆ, ಹಾಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ, ನನಗೇನೂ ಅನುಕೂಲ ಆಗ್ತಾ ಇಲ್ಲ, ಯಾವ ಕಷ್ಟವೂ ಹೋಗ್ತಿಲ್ಲ, ಈ ಶ್ಲೋಕದ ಪಾರಾಯಣದಿಂದ ಏನು ಪ್ರಯೋಜನ ಅಂತ ಅವ್ರು ಅಂದ್ಕೊಳ್ತಾರೆ. ಹಾಗೆ ಅಂದ್ಕೊಳ್ಳಿಕ್ಕೆ ಅವ್ರ ಕಾರಣ ಏನು? ಇದನ್ನು ಅವರು ಅರ್ಥ ಮಾಡ್ಕೊಳ್ಳೋದೇ ಇಲ್ಲ. ಯಾವುದನ್ನು? ಭಾವನಾತ್ಮಕವಾಗಿ ನಾವು ಯಾವಾಗ ಅಮ್ಮನವರನ್ನು ಅಥವಾ ಯಾವುದೇ ದೇವರನ್ನು ಸ್ಮರಣೆ ಮಾಡ್ಕೊಳ್ತೇವೋ ಆಗ ಮಾತ್ರ ಅಮ್ಮನವರ ಅಥವಾ ಭಗವಂತನ ಅನುಗ್ರಹ ನಮಗಾಗತ್ತೆ. ಆ ಭಾವನೆ ಬರಬೇಕು ಅಂದರೆ ನಮ್ಮ ಅಹಂಕಾರ ಹೋಗಬೇಕಾಗತ್ತೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ತ್ವಾಮೇವ ನೌಮಿ, ತ್ವಮೇವ ಅಂತೆಲ್ಲ ಯಾವ ಅವಧಾರಣ ಇದೆಯೋ ಆ ಅವಧಾರಣವನ್ನೇ ನಾವು ಮತ್ತೆ ಮತ್ತೆ ಮನಸ್ಸಿಗೆ ತಂದುಕೊಂಡಾಗ ಆಗ ನಮ್ಮ ಮನಸ್ಸು ಸರಿಯಾಗಿ ಅಮ್ಮನವರಲ್ಲಿ ನೆಲೆ ನಿಲ್ಲತ್ತೆ. ಆಗ ಅಮ್ಮನವರೊಂದಿಗೆ ನಾವು ಮಾತಾಡೋದಕ್ಕೆ ಸಾಧ್ಯ. ರಾಮಕೃಷ್ಣ ಪರಮಹಂಸರು ಆ ಕಾಳಿಕಾದೇವಿಯೊಂದಿಗೆ ಮಾತಾಡ್ತಿದ್ರು ಅಂತ ನಾವು ಕೇಳ್ತೇವೆ. ಹೇಗೆ ಮಾತಾಡ್ತಿದ್ರು? ಅಂತಹ ಭಾವನೆ ಅವರಲ್ಲಿತ್ತು. ಸಾಕ್ಷಾತ್ತಾಗಿ ಅಮ್ಮನವರು ನನ್ನ ಎದುರುಗಡೆ ಬಂದು ಕುಳಿತಿದ್ದಾಳೆ, ಇಲ್ಲೇ ಇದ್ದಾಳವಳು ಅಂತ ತಿಳ್ಕೊಂಡು ಅವರು ಆ ರೀತಿಯಲ್ಲಿ ಭಾವನಾತ್ಮಕವಾಗಿ ಮಾತಾಡ್ತಾ ಇದ್ರು. ಯಾವಾಗ ಭಾವನೆ ಇರುತ್ತೋ ಆಗ ಭಗವಂತ ಸಾನ್ನಿಧ್ಯವನ್ನು ಕೊಟ್ಟೇ ಕೊಡ್ತಾನೆ. ಅವನು ಎಲ್ಲೋ ಇಲ್ಲ, ನಮ್ಮ ಹೃದಯದಲ್ಲೇ ಇದ್ದಾನೆ. ಅವನನ್ನು ನೋಡಲಿಕ್ಕೆ ನಾವು ಏನೋ ಮಾಡಬೇಕಾಗಿಲ್ಲ, ಹೃದಯದಲ್ಲಿ ಸ್ಮರಣೆ ಮಾಡಬೇಕು. ಅಂದರೆ ನಮ್ಮ ಅಹಂಕಾರವನ್ನು ಸಂಪೂರ್ಣವಾಗಿ ನಾವು ಮೊದಲು ಕಳಚಿಕೊಳ್ಳಬೇಕು. ಅದಕ್ಕಾಗಿಯೇ ಆ ದೃಷ್ಟಿಯಲ್ಲೇ ನಾವು ಈ ಶ್ಲೋಕಗಳನ್ನು ಅಧ್ಯಯನ ಮಾಡೋಣ. ಭಗವಂತನ ಅನುಗ್ರಹವಾಗಲಿ ಅಂತ ಹೇಳಿ ಈ ದಿವಸದ ಈ ವಿಚಾರವನ್ನು ಇಲ್ಲೇ ಪರಿಸಮಾಪ್ತಿ ಮಾಡುವಂಥದ್ದು. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ.